ಹಾಯ್ ಫ್ರೆಂಡ್ಸ್, Ayodhya ರಾಮ ಮಂದಿರದ ಬಜೆಟ್ ಎಷ್ಟು, ಇದನ್ನ ಕಟ್ಟೋಕೆ ಎಷ್ಟು ಸಾವಿರ ಕೋಟಿ ಖರ್ಚಾಗಿದೆ, ದೇಣಿಗೆ ರೂಪದಲ್ಲಿ ಸಂಗ್ರಹವಾದಂತಹ ಹಣವೆಷ್ಟು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ರಾಮ ಮಂದಿರದ ಒಟ್ಟು ಖರ್ಚು ಎಷ್ಟು ಫ್ರೆಂಡ್ಸ್? ಅದನ್ನ ನೋಡೋದಾದ್ರೆ ಬರೀ ರಾಮ ಮಂದಿರಕ್ಕೆ ಸುಮಾರು 600 ಕೋಟಿ ಖರ್ಚಾಗತ್ತೆ ಅಂತ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂದಾಜು ಮಾಡಿದ್ದು. ಇದು ಇಷ್ಟೇನಾ ಅಂತ ಅಂದ್ಕೋಬೇಡಿ. ರಾಮ ಮಂದಿರದ ಸುತ್ತ ಇನ್ನೂ ಹಲವಾರು ದೇವಾಲಯಗಳು ನಿರ್ಮಾಣ ಆಗ್ಬೇಕಿದೆ. ಅವುಗಳಿಗೆ 1200ರಿಂದ 1400 ಕೋಟಿ ಖರ್ಚಾಗತ್ತೆ ಅಂತ ಅಂದಾಜಿಸಲಾಗಿತ್ತು. ಅಲ್ಲಿಗೆ ಬರೋಬ್ಬರಿ 1800ರಿಂದ 2000 ಕೋಟಿ ವೆಚ್ಚದಲ್ಲಿ ರಾಮ ಮಂದಿರ ಮತ್ತು ಅದರ ಸುತ್ತಮುತ್ತಲಿನ ವಾತಾವರಣ ರೆಡಿ ಆಗ್ತಾ ಇದೆ ಹೀಗಂತ ಅರ್ಥ. ಹಾಗಾದ್ರೆ ಜನರಿಂದ ಸಂಗ್ರಹವಾದಂತಹ ದೇಣಿಗೆ ಎಷ್ಟು ಫ್ರೆಂಡ್ಸ್? Ayodhya Ram Mandir ಸಂಪೂರ್ಣವಾಗಿ ಜನರಿಂದ ಸಂಗ್ರಹಿಸಿದಂತಹ ದೇಣಿಗೆಯಿಂದಲೇ ನಿರ್ಮಾಣ ಆಗಿರೋದು. 2021ರ ಜನವರಿ 15ನೇ ತಾರೀಕು ಅಂದಿನ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ 5,00,100 ರೂಪಾಯಿ ಕೊಡುವ ಮೂಲಕ ದೇಣಿಗೆ ಸಂಗ್ರಹ ಅಭಿಯಾನವನ್ನ ಆರಂಭಿಸಿದ್ರು. ಆಗಿಂದ ಅಭಿಯಾನ ಆರಂಭ ಆಯಿತು. 45 ದಿನದ ಅಭಿಯಾನದಲ್ಲಿ ಬರೋಬ್ಬರಿ 3,400 ಕೋಟಿ ಡೊನೇಷನ್ ಕಲೆಕ್ಟ್ ಆಯಿತು. ಇದರ ಬಳಿಕವೂ ಆನ್ಲೈನ್ನಲ್ಲಿ ಹಣ ಬರೋದು ಮುಂದುವರಿತು. ಎಷ್ಟರ ಮಟ್ಟಿಗೆ ಅಂತಂದ್ರೆ 2022ರ ಜೂನ್ ವೇಳೆಗೆ, ಅಂದ್ರೆ ದೇಣಿಗೆ ಸಂಗ್ರಹ ಆರಂಭವಾದಂತಹ 1.5 ವರ್ಷದಲ್ಲೇ 5,000 ಕೋಟಿಯನ್ನ ತಲುಪಿತು ದೇಣಿಗೆ. ಈಗ 10,500 ಕೋಟಿ ದಾಟಿರಬಹುದು ಅಂತ ಅಂದಾಜಿಸಲಾಗಿದೆ. ಇದರಲ್ಲಿ ಮಂದಿರ ನಿರ್ಮಾಣಕ್ಕೆ 2,500 ಕೋಟಿ ಖರ್ಚಾಗಿರೋದು. ಉಳಿಯೋ ಸಾವಿರಾರು ಕೋಟಿ ರೂಪಾಯಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇರುತ್ತೆ. ಕೋಟಿ ಕೋಟಿ ದೇಣಿಗೆ ಸಂಗ್ರಹ ಆಗುತ್ತೆ ಅಂತಾನೆ ನಮ್ಮ ಬ್ಯಾಂಕಿನಲ್ಲಿ ಅಕೌಂಟ್ ಓಪನ್ ಮಾಡಿ ಅಂತ ವಿವಿಧ ಬ್ಯಾಂಕುಗಳು ಆರಂಭದಲ್ಲಿ ಟ್ರಸ್ಟ್ಗೆ ದುಂಬಾಲು ಬಿದ್ದಿದ್ದು ಉಂಟಂತೆ. ರಾಮ ಮಂದಿರದ ಆದಾಯ ಎಷ್ಟು ಹಾಗಾದ್ರೆ ಫ್ರೆಂಡ್ಸ್? ರಾಮ ಮಂದಿರ ಉದ್ಘಾಟನೆ ಆಗೋದಕ್ಕೂ ಮೊದಲು ತಾತ್ಕಾಲಿಕ ದೇಗುಲಕ್ಕೇನೆ ಪ್ರತಿದಿನ 5ರಿಂದ 10 ಸಾವಿರ ಭಕ್ತರು ಭೇಟಿ ಕೊಡ್ತಾ ಇದ್ರು. ಹೀಗೆ ಬಂದವರು ಕಾಣಿಕೆ ಹಾಕ್ತಾ ಇದ್ರು, ಪೂಜೆ ಮಾಡಿಸ್ತಾ ಇದ್ರು. ಇದರಿಂದ ತಿಂಗಳಿಗೆ 40ರಿಂದ 50 ಲಕ್ಷ ರೂಪಾಯಿ ಆದಾಯ ಬರ್ತಾ ಇತ್ತು ಅಂತ ಟ್ರಸ್ಟ್ನವರು ಹೇಳ್ಕೊಂಡಿದ್ದಾರೆ. ತಾತ್ಕಾಲಿಕ ದೇಗುಲದಲ್ಲೇ ತಿಂಗಳಿಗೆ 40ರಿಂದ 50 ಲಕ್ಷ ರೂಪಾಯಿ ಸಂಗ್ರಹ ಆಗ್ತಾ ಇತ್ತು ಅಂದ್ರೆ ಭವ್ಯ ರಾಮ ಮಂದಿರದ ತಿಂಗಳ ಆದಾಯ ಎಷ್ಟು ಆಗಬಹುದು ಯೋಚನೆ ಮಾಡಿ. ಸೊ ಇದಿಟ್ಟು ರಾಮ ಮಂದಿರ ನಿರ್ಮಾಣಕ್ಕೆ ಎಷ್ಟು ಸಾವಿರ ಕೋಟಿ ಖರ್ಚಾಗುತ್ತೆ, ಜನರಿಂದ ಸಂಗ್ರಹವಾದ ದೇಣಿಗೆ ಎಷ್ಟು, ರಾಮ ಮಂದಿರದ ತಿಂಗಳ ಆದಾಯ ಎಷ್ಟು ಅನ್ನೋದನ್ನ ತಿಳಿಕೊಡೋ ಪ್ರಯತ್ನವನ್ನ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.